ಈ ಕಥೆಯಲ್ಲಿ ಬರುವ ಎಲ್ಲ ಪಾತ್ರ, ಸನ್ನಿವೇಶ, ಸ್ಥಳ, ಘಟನೆಯು ಕೇವಲ ನನ್ನ ಕಾಲ್ಪನಿಕವಷ್ಟೇ. ಕಥೆಯನ್ನು ಓದಿ, ಕೇಳಿ, ಎಂಜಾಯ್ ಮಾಡಿ, ಆದರೆ ಕದಿಯದಿರಿ. ಬೇಡ ಸರ್, ಪ್ಲೀಸ್ ಬೇಡ, ದಯವಿಟ್ಟು ಮನೆನ ಬಿಡಿ ಸರ್. ಅಪ್ಪ ಅಮ್ಮ ಇದ್ದ ಬದ್ದದ್ದೆಲ್ಲ ಮಾರಿ ಕಟ್ಟಿರೋ ಮನೆ ಇದು. ಈಗ ಇದನ್ನು ಬೀಳಿಸಿದರೆ ನಾವೆಲ್ಲಿಗೆ ಹೋಗಬೇಕು? ನಿಮ್ಮ ಬಗ್ಗೆ ಮಾತಾಡಿದ್ದು ನನ್ನದೇ ತಪ್ಪು, ನನಗೆ ಶಿಕ್ಷೆ ಕೊಡಿ ಸರ್, ಅವ್ರ ಆಸೆನ ಸಾಯಿಸಬೇಡಿ ಎಂದು ಒಬ್ಬ ಯುವಕ ನೋವಿನಲ್ಲಿ ಅಳುತ್ತಾ ಜೆ ಸಿ ಬಿ ಓಡಿಸುತ್ತಿದ್ದವನ ನೋಡಿ ಕೈ ಮುಗಿಯುತ್ತಿದ್ದಾನೆ. ಆದರೆ ಅವನ ಮಾತಿಗೆ ಜೆ ಸಿ ಬಿ ಚಾಲಕ ಏನು ತಾನೇ ಮಾಡ್ಯಾನು? ಕೇಳಬೇಕಾದದ್ದು ಆ ಚಾಲಕನ ಒಡೆಯನನ್ನ ಅಲ್ವಾ? ಸರ್ ಪ್ಲೀಸ್ ಸರ್, ದಯಮಾಡಿ ನಿಲ್ಲಿಸಿ, ಇಲ್ಲ ಅಂದರೆ ನನ್ನ ಮೇಲೆ ಗಾಡಿ ಹತ್ತಿಸ್ಬಿಡಿ ಎಂದು ಆ ಯುವಕ ಅಳುತ್ತಾ ಗಟ್ಟಿ ಮನಸ್ಸು ಮಾಡಿ ಜೆ ಸಿ ಬಿ ಮುಂದೆ ನಿಂತುಬಿಟ್ಟ. ಹೇ ಬಾ ಈ ಕಡೆ, ಇಲ್ಲ ನಿನ್ನ ಮೇಲೆ ಗಾಡಿ ಹಾರಿಸಿಬಿಡ್ತೀನಿ ಎಂದು ಆ ಚಾಲಕ ನುಡಿಯಲು, ಅವನ ಜೊತೆ ಬಂದಿದ್ದ ಕೆಲ ಗೂಂಡಾಗಳು ಅಂದರೆ ತಪ್ಪಾಗುತ್ತೆ, ಯಾಕಂದರೆ ಅವರೆಲ್ಲ ಪ್ರೈವೇಟ್ ಕಂಪನಿ ಕೆಲಸಗಾರರು. ವಿ ಎಂ ಬಿಲ್ಡರ್ಸ್ ಕೇಳಿರುವವರಿಗೆ ಎದೆ ಜಲ್ ಅನಿಸುತ್ತೆ. ಅಲುಗಾಡಿಸಲಾಗದ ವರ್ಮ ಕಂಪನಿಯ ಬ್ರಾಂಚ್ ಅದು. ನೋಡು, ಇಲ್ಲೆಷ್ಟೇ ಮಾತಾಡಿದ್ರೂ ಏನೂ ಬೇಳೆ ಬೇಯಲ್ಲ, ಸುಮ್ಮನೆ ಹೋಗಿ ಬಾಸ್ ಬಳಿ ಕ್ಷಮೆ ಕೇಳು ಎಂದನು ಅಲೋಕ್ನಾಥ. ವರ್ಮ ಕಂಪನಿಯ ಪರ್ಸನಲ್ ಸೆಕ್ರೆಟರಿ ಅವನು. ಕೇಳ್ತೀನಿ ಕೇಳ್ತೀನಿ, ಎಲ್ಲಿ ಎಲ್ಲಿ ಅವರು ಎಂದು ಸುತ್ತಮುತ್ತ ಕಣ್ಣಾಡಿಸಲು ಆ ಯುವಕ, ಅಲ್ನೋಡು ನಮ್ಮ ಬಾಸ್ನ ಎಂದು ಅಲೋಕ್ ಕೈ ಮುಂದೆ ಮಾಡಿ ತೋರಿಸಲು ಕಾರ್ ಹುಡ್ ಅಂದರೆ ಕಾರ್ ಮುಂದಿನ ಭಾಗದ ಮೇಲೆ ಕುಳಿತು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ತುಟಿಯಲ್ಲಿ ರಾವಣನ ನಗು ಬೀರುತ್ತಾ ಬಲ ಬೆರಳಲ್ಲಿ ಚಿಟಿಕೆ ಹೊಡೆಯುತ್ತಾ ತನ್ನ ಬೂಟ್ಸ್ ತೋರಿಸಿದ್ದ. ಬಂದು ಕಾಲಿಗೆ ಬಿದ್ದು ಕ್ಷಮೆ ಕೇಳು ಎಂದು ಅದರ ಅರ್ಥ. ದಿಕ್ಕು ತೋಚದ ಹುಡುಗ ಅವನಿದ್ದ ಜಾಗಕ್ಕೆ ಬಂದು ಪಾದದಡಿ ಕೂತು ಸಾರಿ ಸರ್ ಎನ್ನಲು ಅವನ ಕಿವಿ ಬಳಿ ಚಿಟಿಕೆ ಹೊಡೆದವ ಕೇಳುತ್ತಿಲ್ಲ ಎಂದು ಸನ್ನೆ ಮಾಡಿದ್ದ ಆ ಮನುಷ್ಯ ರೂಪದ ರಾಕ್ಷಸ. ಕಣ್ಣೊರೆಸಿಕೊಂಡ ಯುವಕ ಸಾರಿ ಸರ್, ಸಾರಿ, ಕ್ಷಮಿಸಿ ಎಂದು ಜೋರಾಗಿ ಕಿರುಚಲು ಕಾರ್ ಮೇಲಿದ್ದ ಪೋರ ನೆಲಕ್ಕೆ ಹಾರಿ ಇನ್ನೇನು ಮನೆ ಬೀಳಿಸಬೇಕಿದ್ದ ಜೆ ಸಿ ಬಿ ಚಾಲಕನಿಗೆ ಸ್ಟಾಪ್ it ಎಂದು ಕೈಯಲ್ಲೇ ಸನ್ನೆ ಮಾಡಿದ್ದ. ಒಡೆಯನ ಮಾತಿಗೆ ಗಾಡಿ ನಿಲ್ಲಿಸಿದ್ದ ಆ ಚಾಲಕ. ಅಪ್ಪ ಅಮ್ಮ ಕಟ್ಟಿಸಿದ ಮನೆ, ಅಪ್ಪ ಅಮ್ಮ ಫ್ಯಾಮಿಲಿ ಅನ್ನೋ ಸೆಂಟಿಮೆಂಟಲ್ ಫೂಲ್ ಎನ್ನುತ್ತಾ ಹೆಜ್ಜೆ ಸಾಗಿಸುತ್ತಿದ್ದ. ಎಲ್ಲರ ಗಮನ ಹಿಡಿಯುವಂತಹ ಧ್ವನಿ ಅವನದು. ಆ ಹುಡುಗ ಕೈ ಮುಗಿಯುತ್ತಾ ಮೊಣಗಾಲಲ್ಲೇ ಕುಳಿತಿದ್ದ. ಆ ಯುವಕನ ಕಡೆ ನೋಡಿ ತನ್ನ ಕೂಲಿಂಗ್ ಗ್ಲಾಸ್ ತೆರೆದು, ಈಗ ಯಾಕೆ ನಿನಗೆ ಇಷ್ಟೊಂದು ಟಾರ್ಚರ್ ಕೊಟ್ಟಿದ್ದು ಅರ್ಥವಾಯ್ತಾ? ಕೇಳುತ್ತಾ ಯುವಕನ ಸುತ್ತ ಹೆಜ್ಜೆ ಹಾಕುತ್ತಾನೆ. ಗೊತ್ತಾಯ್ತು ಸರ್, ನಿಮ್ಮ ಪರ್ಸನಲ್ ವಿಚಾರ ಮಾತಾಡಿದ್ದಕ್ಕೆ ಅಲ್ವಾ ಎಂದ ಯುವಕನ ಕಡೆ. ಯುವಕನ ಮಾತಿಗೆ ನಕ್ಕವನು ನೋ ಎಂದು ತಲೆ ಅಡ್ಡಡ್ಡ ಆಡಿಸಲು ಮತ್ತೆ ಯಾಕೆ ಸರ್ ಎಂದು ಅವನನ್ನು ಮತ್ತೊಮ್ಮೆ ಕೇಳುತ್ತಾನೆ ಆ ಯುವಕ.
ನನ್ನ ಬೈಕೊಳ್ಳೋ ಜನ ಒಬ್ರಾ ಇಬ್ರಾ? I don't mind. ಬೈಕೊಳ್ಳೋ ನಾಯಿಗಳಿಗೆ ಕ್ಯಾರೆ ಅನ್ನೋದಿಲ್ಲ ಈ ಲಕ್ಕಿ ಎಂದವ ಯುವಕನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಲಕ್ಷ್ಮಣ್ ವರ್ಮ ಅಲಿಯಾಸ್ ಈ ಲಕ್ಕಿ ಜಾಗದಲ್ಲಿ ನಾನಿದ್ದಿದ್ರೆ ಎಂದೆ ಅಲ್ವಾ, how dare you ಎಂದು ನಕ್ಕವನು ಆ ನಗೆಯಲ್ಲಿ ಎದುರಾಳಿಯನ್ನ ಮುಳುಗಿಸುವ ಯುಕ್ತಿವಂತನೇ ಇವನು. ಅಂದರೆ ನಿಮ್ಮ ಹಾಗೆ ಯಾರೂ ಇರಬಾರ್ದು ಅಂತಾನಾ ಅಥವಾ ನಿಮ್ಮ ಜಾಗದಲ್ಲಿ ಯಾರೂ ಇರಬಾರ್ದು ಅಂತಾನಾ ಎಂದು ನುಡಿಯದಿದ್ದರೂ ನೋಟದಲ್ಲೇ ನೋಟದಲ್ಲೇ ಪ್ರಶ್ನಿಸಿದವನ ನೋಡಿ ಎಸ್, ನನ್ನಂತೆ ಮತ್ತೊಬ್ಬರು ಇರಬಾರ್ದು, ಇದ್ದಿದ್ರೆ ಅನ್ನೋ ಮಾತು ಬರಬಾರ್ದು, that's me, one and only Lucky ಎಂದವ ಕಂಡಿದ್ದು ಫಟಾಫಟ್ ಅಂತ ಸಿಗಬೇಕು ನನ್ನ ಕೈಗೆ. ಎಸ್, ಸಿಗುತ್ತೆ. ನಾನು ಹ್ಞೂ ಅಂದರೆ ಅವ್ರ ಲೈಫ್ ಜಿಂಗಾಲಾಲ, ನಾನು ನೋ ಅಂದರೆ ಅವರ ಲೈಫ್ ಹರೋಹರ. ಇದುವರೆಗೂ ಈ ಲಕ್ಷ್ಮಣ್ ವರ್ಮ ಮುಟ್ಟಿದ್ದೆಲ್ಲ ಚಿನ್ನ, ಪ್ಯೂರ್ ಗೋಲ್ಡ್, ಮುಂದೆನೂ ಅದೇ ಆಗೋದು ಎಂದು ಬೀಗಿದವ ಹೆಣ್ಣು ಹೊಣ್ಣು ಮಣ್ಣು ನಾನು ಕುಣಿಸಿದಂತೆ ಕುಣಿಬೇಕು, ಚೂರು ಅಲುಗಾಡಿದ್ರೂ ಇದೇ ಸ್ಥಿತಿ. ಈ ಪಾದ ಮುಟ್ಟಿದ್ಯಾ, ಆಮೇಲೆ ಈ ಪಾದಕ್ಕೆ ಮುತ್ತಿಡಬೇಕಾಗತ್ತೆ, ಹುಷಾರ್. ಈ ಲಕ್ಕಿ ವಿರುದ್ಧ ನಿಲ್ಲೋರು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟಲ್ಲ ಎಂದು ಕೂಲಿಂಗ್ ಗ್ಲಾಸ್ ಹಾಕೊಂಡು ಕಾರ್ ಹತ್ತಿ ಕೂತ. ಫ್ಯಾನ್ಸ್ ಆದರೆ ಫಾಲೋವರ್ಸ್ ಆಗ್ತಾರೆ, ನಾನೇ ಆಗಬೇಕು ಅನ್ನೋ ಆಸೆ ಪಡಲ್ಲ. ನಾನಾಗಬೇಕು ಅಂತ ಆಸೆ ಪಡೋರು ನನ್ನ ನೋಡಿ ಉರ್ಕೊಂಡು ಅಲ್ಲಿ ನಾನಿದ್ದಿದ್ರೆ ಅನ್ನೋ ಮೀನಿಂಗ್ಲೆಸ್ ಮಾತಾಡ್ತಾರೆ. I hate it. ಯೋಗ ಯೋಗ್ಯತೆ ಎರಡು ಲಕ್ಕಿಯ ಮುಷ್ಟಿಯಲ್ಲಿರುತ್ತೆ. ಆ ಯೋಗವನ್ನು ಬಯಸೋದು ತಪ್ಪು, ಆ ಯೋಗ್ಯತೆನ ಆಸೆ ಪಡೋದು ಇನ್ನೂ ತಪ್ಪು. ಇನ್ನೊಂದು ವಿಷಯ ಗೊತ್ತಾ, Bad Boy ಅಂತಾನೆ ಫೇಮಸ್ ಆಗಿರೋ ನಾನು ನೆಟ್ಟಗಿದ್ರೆ ಸರಿ, ಬಾಲ ಬಿಚ್ಚಿದ್ರೆ bad boy very very bad ಆಗಬೇಕಾಗತ್ತೆ ಎಂದು ಹೋದನು. ಅವನು ಹೋದ ಮೇಲೆ ಆ ವಯಸ್ಸಾದ ಅಜ್ಜ ಅಜ್ಜಿ ಅದೇ ಹೆಣ್ಣು ಹೊಣ್ಣು ಮಣ್ಣಿನಿಂದಾನೇ ಪಾಠ ಕಲಿಬೇಕು ಕಣೋ ನೀನು, ಕಲಿತ್ಯಾ? ಆ ಗುರುರಾಯರು ಇರೋದು ಸತ್ಯವಾದರೆ ನಿನ್ನ ಮಾನ ಹರಾಜಾಕಿ ನಿನ್ನ ಬೆನ್ನು ತೆಗೆಯೋಕೆ ಒಂದು ಜೀವ ಹುಟ್ಟಿರುತ್ತೆ, ಮುಂದೆ ನೀನು ಸೋಲೋ ಕಾಲವಿದೆ ಮಗನೇ ಎಂದು ಹಿಡೀ ಶಾಪ ಹಾಕಿದ್ರು. ಹುಟ್ಟಿರುತ್ತಾ ಆ ಜೀವ? ಅದನ್ನು ತಿಳಿಯೋಕೆ ನೀವು ಈ ಕಥೆನ ಸಂಪೂರ್ಣವಾಗಿ ಓದಬೇಕು. ಈ ಕಥೆಯ ನಾಯಕ Lakshman Varma alias Lucky, bad boy. ನೋಡಲು ಬಲು ಸುಂದರವಾದ ಹುಡುಗ. ವಯಸ್ಸು ಇಪ್ಪತ್ತೆಂಟು, ಕಿತಾಪತಿಯಲ್ಲಿ ಎಕ್ಸ್ಪರ್ಟು. ನೋಡಲು ಹಾಳು ಬಿಳುಪಿನ ಬಣ್ಣ, ಆದರೆ ಮನಸ್ಸು ಮಾಸೋಗಿದೆ. ಕಣ್ಣಲ್ಲೇ ಹುಡುಗಿಯರನ್ನು ಪಟಾಯಿಸುವ ಸಾಮರ್ಥ್ಯ ಹೊಂದಿದ್ದರೂ ಯಾರೊಂದಿಗೂ ಒಂದು ದಿನಕ್ಕಿಂತಲೂ ಹೆಚ್ಚು ಒಂದು ದಿನಕ್ಕಿಂತಲೂ ಹೆಚ್ಚು ಸುತ್ತಾಡುವುದಿಲ್ಲ. ತಾನೇ ಸುತ್ತಿ ಅಭ್ಯಾಸವೇ ಇಲ್ಲ. ಅವನ ನಗುವಿಗೆ ಬೀಳದ ಹುಡುಗಿರಿಲ್ಲ. ಆ ನಗುವಿಗೆ ಬಿದ್ದ ಹುಡುಗಿರಿಗೆ ಇವ ಕ್ಯಾರೆ ಅನ್ನಲ್ಲ.
ಎಷ್ಟು ಜನ ಹುಡುಗೀರು ಹಿಂದೆ ಬಿದ್ದರೂ ಅವನಿಗಿಡಿಸಿದ ಹುಡುಗಿಯರ ಜೊತೆ ಔಟಿಂಗ್ ಮಾಡುವವ ಮದುವೆ ವಿಚಾರ ಬಂದಾಗ ತಾನಾದಾಗಲೇ ಒಬ್ಬಳಿಗೆ ಸೀಮಿತವೆಂದು ಅವರೆಲ್ಲರನ್ನ ದೂರವಿರಿಸುತ್ತಾನೆ. ಅವಳೊಬ್ಬಳಿಗೆ ಸೀಮಿತವಾಗಿರೋದಕ್ಕೆ ಕಾರಣ ಕೂಡ ಇದೆ, ಮುಂದೆ ನಿಮಗೇ ತಿಳಿಯುತ್ತೆ. ಹೆಣ್ಣು ಹೊನ್ನು ಮಣ್ಣು ಇದುವರೆಗೂ ಅವ ಬಯಸಿದಂತೆಯೇ ಸಿಕ್ಕಿದೆ. ಮುಂದೆ ಸಿಗುವುದಾ ಅನ್ನೋದೇ ಪ್ರಶ್ನೆಯಾಗಿ ಉಳಿದಿದೆ. ಇಂಡಸ್ಟ್ರೀಲಿ ಲಕ್ಕಿ ಅಂದರೆ ಬೆದರುವವರು ಸಾಕಷ್ಟು ಜನ ಇದ್ದಾರೆ. ವರ್ಮ ಕಂಪನಿ ಪೈಪೋಟಿ ಕೊಡುತ್ತೆ ಅಂತ ಹೆದರುವವರು. ಅದರಲ್ಲೂ ಲಕ್ಷ್ಮಣ್ ವರ್ಮ ಬರ್ತಾನೆ ಅಂದರೆ ಬೆವರಲ್ಲಿ ಈಜಾಡುವರು. ಅತಿ ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದು ಛಾಪು ಮೂಡಿಸಲು ಕಾರಣ ಅವನ ಚಿಕ್ಕಂದಿನ ಘಟನೆ. ಆ ಘಟನೆಯನ್ನು ಆಗಾಗ ನೆನೆದು ಕಿಡಿಕಾರುತ್ತಾನೆ. ತನ್ನ ಬೈಕೊಳ್ಳೋರ ಮುಂದೆ ಇನ್ನಷ್ಟು ಉರಿಸುತ್ತಾ ನಗುತ್ತಾನೆ. ತಾನಾಗಬೇಕೆನ್ನುವವರ ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತೆ ನರಳಿಸುತ್ತಾನೆ. ತನ್ನ ಕೈ ಮೀರಿ ಯಾವುದೂ ನಡೆಯಲು ಬಿಡುವುದಿಲ್ಲ. ಅವನ ಸುತ್ತ ಇರುವವರನ್ನು ತನ್ನ ಮುಷ್ಟಿಯಲ್ಲಿಟ್ಟುಕೊಂಡು ಕುಣಿಸುತ್ತಾನೆ. ಆದರೆ ಅವನ ಕ್ಯಾಪ್ಟನ್ ಒಬ್ಬನಿಗೆ ಕೊಂಚ ಕರಗುತ್ತಾನೆ. ಅವನೇ ಸಂತೋಷ್ ಕುಮಾರ್. ತನ್ನ ಪ್ರಾಣ ಸ್ನೇಹಿತನನ್ನು ಕ್ಯಾಪ್ಟನ್ ಕರೆದೇ ಅಭ್ಯಾಸ. ಅವ ಪ್ರಾಣ ಕೇಳಿದರೂ ಕೊಟ್ಟು ಬಿಡುತ್ತಾನೆ ಈ ರಾವಣ. ಹೊಸ ಕತೆ ಒಲವೇ ನೀನೊಲಿದು ಬಂದಾಗ ತಪ್ಪದೇ ಪ್ರತಿದಿನ ಕೇಳಿ ಆನಂದಿಸಿ. ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ. ಮತ್ತೆ ಸಿಗುವ ನಾಳೆ ಸಂಜೆ ಏಳು ಗಂಟೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.